ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಈ ಸಲ ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇದು pink colour, purple colour border. ಇದು ಪಿಂಕ್ ಕಲರ್ ಸ್ಯಾರಿ. ಪಿಂಕಲ್ಲಿ golden colour, silver colour lines ಬಂದಿದೆ. ಅವರು ನನಗೆ ಬೋಟ್ ನೆಕ್ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಅವರೇ ಸಹ ಡಿಸೈನ್ ಸಹ ತೋರಿಸಿದ್ರು ಅವರು. ನೋಡಿ, ಅದು ಹಿಂದೆಗಡೆ ಬಾರ್ಡ್ರ್ ತೊಗೊಂಡು ಈ ಥರ ಡಿಸೈನ್ ಮಾಡಿದ್ದೀನಿ. ಮತ್ತು ಸ್ಲೀವ್ ಅವ್ರಿಗೆ ಉದ್ದ ಸ್ಲೀವ್ ಇದೆ, ಬಾರ್ಡ್ರು ಸಹ ಉದ್ದ ಇದೆ ಸ್ಲೀವಿಗೆ. ಮತ್ತು ಫ್ರಂಟಿಗೆ ಪೈಪಿಂಗ್ ಮಾಡಿದ್ದೀನಿ, ಲೈಟ್ ಕಾಪರ್ ಕಲರ್ ಇದರಲ್ಲಿ ಬಟ್ಟೆಯಲ್ಲಿ. ಮತ್ತು ಕೆಳಗಡೆ ಬಾಲ್ಸ್ ಹಾಕಿದ್ದೀನಿ, ಪೋಟ್ಲಿ ಬಟನ್ಸ್ ಹಾಕಿದ್ದೀನಿ. ಮತ್ತು ಇದೊಂದು ಕಲರು, ಇದು ಡಾರ್ಕ್ ಗ್ರೀನ್ ಕಲರು ಮತ್ತು ಯೆಲ್ಲೋ ಗೋಲ್ಡ್ ಕಲರ್ ಸ್ಯಾರಿ ಇದು. ಇದು ಕಸ್ಟಮರು ಬೋಟ್ ನೆಕ್ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಮತ್ತು ಲೇಸ್ ಹಾಕ್ಕೊಡಿ ಸೀರೆ ಕಲರು ಅಂತ ಹೇಳಿದರು. ನಾನು ಸೀರೆ ಕಲರು, ಒಂದು ಸೀರೆ ಕಲರ್ ಬಂದು ಡಾರ್ಕ್ ಗ್ರೀನು ಮತ್ತು ಕಾಪರ್ ಕಲರು ಡಿಸೈನು. ಅದಕ್ಕೆ ನಾನು ಈ ಥರ ಬಾರ್ಡ್ರ್ ತೊಗೊಂಡು ಡಿಸೈನ್ ಮಾಡಿದ್ದೀನಿ. ಇದು ಸೇಮು ದೂರದಿಂದ ನೋಡಿದ್ರೆ ವರ್ಕ್ ಮಾಡೋ ಥರನೇ ಕಾಣಿಸ್ತಾ ಇದೆ. ಅವರಿಗೆ ನನಗೆ ಸ್ಟ್ರೈಟ್ ಬಫ್ ಬೇಕು ಅಂತ ಹೇಳಿದರು. ಬಫ್ ಮಾಡಿದ್ದೀನಿ. ಮೊನ್ನೆ ಹಿಂದೆ ಒಂದು ಬಟನ್ಸ್ ಹೇಳಿದರು, ಬಟನ್ಸ್ ಸಹ ಹಾಕಿದ್ದೀನಿ ನಾನು ಇದಕ್ಕೆ. ಇದು parrot green colour, dark purple colour sari. ಇದು ಬಾರ್ಡ್ರ್ ಕಲರ್ ಸ್ಯಾರಿ ಬ್ಲೌಸ್ ಬಂದಿದೆ. ಅವರು ನನಗೆ ಬಫ್ ಸ್ಲೀವ್ ಇಟ್ಕೊಡಿ ಅಂತಂದರು. ನಾನು ಸ್ವಲ್ಪ ಬಟ್ಟೆ ಕಡಿಮೆ ಇರೋದ್ರಿಂದ ಸ್ಯಾರಿ ಕಲರೇ ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಅದನ್ನು ಸೆಂಟ್ರಲ್ಲಿ ಕೊಟ್ಟಿದ್ದೀನಿ. ಮತ್ತು ಬಾರ್ಡ್ರು ದೊಡ್ಡದಿತ್ತು, ಮತ್ತು ಸೆಂಟ್ರಲ್ಲಿ ಗ್ಯಾಪ್ ಇತ್ತು. ಅದನ್ನು ಎರಡನ್ನೂ ಕವರ್ ಮಾಡಿ ಸ್ಲೀವಿಗೆ ಎರಡು ಜಾಯಿಂಟ್ ಮಾಡಿ, ಎರಡು ಬಾರ್ಡ್ರ್ ಜಾಯಿಂಟ್ ಮಾಡಿ ಈ ಥರ ಉದ್ದ ಸ್ಲೀವ್ ಇಟ್ಟಿದ್ದೀನಿ. ಹಿಂದೆಗಡೆ ಬಾಕ್ಸ್ ಶೇಪ್ ಇಟ್ಟಿದ್ದೀನಿ, ಮುಂದೆ ಕಡೆಗೆ ಸಹ ಬಾಕ್ಸ್ ಶೇಪ್ ಇಟ್ಟಿದ್ದೀನಿ. ಸೀರೆ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ ನಾನಿದು. ತುಂಬ ಚೆನ್ನಾಗಿ ಬಂದಿದೆ ಕಲರ್, ಅದು ಕಲರ್ ಚೆನ್ನಾಗಿದೆ. ಇದು ಪಿಂಕ್ ಕಲರು ಸ್ಯಾರಿ, ಬಾರ್ಡ್ರ್ ಸ್ಯಾರಿ ಇದು. ಬ್ಲೌಸು ಸೀರೆ ಎರಡು ಒಂದೇ ಕಲರು. ಅವರು ಸೀರೆಗೆಲ್ಲ ಫಾಲು ಜಿಗ್ಜಾಗು ಹೇಳಿದರು. ಮತ್ತು ಇದಕ್ಕೂ ಸಹ ಬಫ್ ಇಟ್ಕೊಳ್ಳಿ, ಸ್ಟ್ರೈಟ್ ಬಫು, ಮತ್ತು ಒಂದು ಲೇಸ್ ಹಾಕ್ಕೊಡಿ ಅಂತ ಅಂದಿದ್ದರು. ನಾನು ಸಹ ಇದಕ್ಕೆ ಬ್ಲೌಸು ಕಲರ್ ಪಿಂಕ್ ಕಲರು ಮತ್ತು ಕಾಪರ್ ಕಲರ್ ಮಿಕ್ಸಿಂಗ್ ಇರೋ ಲೇಸನ್ನ ಹಾಕಿದ್ದೀನಿ. ಸ್ಟೋನ್ ಲೇಸ್ ಇದು. ತುಂಬ ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ಇದು. ಇದು ನೋಡಿ, ಮೆರೂನ್ ಕಲರ್ ಸ್ಯಾರಿ ಬಂದು ಮೆರೂನು ಗೋಲ್ಡ್ ಕಲರು ಮತ್ತು ಯೆಲ್ಲೋ ಕಲರು ಸ್ಯಾರಿ ಇದು. ಫ್ಲವರ್ ಫ್ಲವರ್ ಬಂದಿದೆ. ಅವ್ರ ಕಸ್ಟಮರು ಇದೇ ಡಿಸೈನ್ ನನಗೆ ಇದೇ ಥರನೇ ಬೇಕು ಅಂತ ಹೇಳಿದರು. ನಾನು ಸಹ ಇದೇ ಥರ ಡಿಸೈನ್ ಮಾಡಿದ್ದೀನಿ ನೋಡಿ. ಇದು ಬೋಟ್ ನೆಕ್ ಡಿಸೈನ್ ಇದು. ಹಿಂದೆ ಒಂದು ಬಟನ್ ಬರುತ್ತೆ, ಮತ್ತು ಕೆಳಗಡೆನೂ ಸಹ ಈ ಥರನೇ ಡಿಸೈನ್ ಬರುತ್ತೆ.
ಎರಡು ಸ್ಲೀವ್ಗೂ ಸ್ಟ್ರೈಟ್ ಬಫ್ ಹೇಳಿದರು ಮತ್ತು ಸ್ಲೀವ್ಗೆ, ಫ್ರಂಟಿಗೆ, ಬ್ಯಾಕಿಗೆ ಎಲ್ಲ ಸೇಮ್ ಡಿಸೈನ್ ಹೇಳಿದರು ಅವರು. ಇದಕ್ಕೆ ನಾನು ಕ್ಯಾನ್ವಾಸ್ ಹಾಕಿ ನೆಕ್ ಡಿಸೈನ್ ಮಾಡಿದ್ದೀನಿ. ಇದನ್ನು ಸಿಂಪಲ್ಲಾಗಿ ಚೆನ್ನಾಗಿ ಇತ್ತು ಇದು. ಇದೊಂದು ಕಲರ್ ಸ್ಯಾರಿ ಇದು. ಇದು ಪಿಂಕ್ ಕಲರು, ವೈಟ್ ಕಲರು ಸ್ಯಾರಿ ಇದು. ಅವರು ನನಗೆ ಒಂದು ಲೇಸ್ ಹಾಕ್ಕೊಡಿ, ಏನು ಡಿಸೈನ್ ಏನು ಬೇಡ, ನಾರ್ಮಲ್ ಸ್ಯಾರಿ ಅಂತ ಹೇಳಿದರು. ನಾನು ಅದಕ್ಕೆ ಗೋಲ್ಡನ್ ಕಲರಲ್ಲಿ ಬಾರ್ಡ್ರ್ ಇತ್ತು, ಅದಕ್ಕೆ ನೆಕ್ಕಿಗೆ ಗೋಲ್ಡನ್ ಕಲರ್ ಪೈಪಿಂಗ್ ಹೊಡೆದು ಒಂದು ಸಣ್ಣ ಬಾರ್ಡ್ರ್ ಹಾಕಿ ಕೊಟ್ಟಿದ್ದೀನಿ ನಾನು ಇದು. ಇದೊಂದು ಬ್ಲೌಸ್ ಇದು. ಇದು parrot green colour, Rama green colour sari ಇದು, ದೊಡ್ಡ ಬಾರ್ಡ್ರ್ ಸ್ಯಾರಿ ಇದು. ಇದಕ್ಕೇನು ಡಿಸೈನ್ ಏನು ಬೇಡ, ಮಾಮೂಲಿ ರೌಂಡ್ ಹೊಡೆದು ಕೊಡಿ, ಪೈಪಿಂಗ್ ಮಾಡಿಕೊಡಿ ಸೊ ಅಂತ ಹೇಳಿದರು. ಸಹ ಅದನ್ನು ಸಹ ಮಾಡಿದ್ದೀನಿ ನಾನು ಇವಾಗ ಇದನ್ನು. ಮತ್ತು ಇದು ಗೋಲ್ಡನ್ ಕಲರು ಮತ್ತು ಬ್ಲೂ ಕಲರ್ ಸ್ಯಾರಿ ಇದು. ಇದಕ್ಕೆ ನನಗೆ ಸ್ಯಾರಿಯಲ್ಲಿ ಪ್ಯಾಚ್ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು ಸಿಂಪಲ್ಲಾಗಿ. ಇದಕ್ಕೂ ಸಹ ಪ್ಯಾಚ್ ವರ್ಕ್ ಮಾಡಿ ಕೊಟ್ಟು ಸ್ಯಾರಿ ಕಲರಲ್ಲಿ ತಗೊಂಡು ಪ್ಯಾಚ್ ವರ್ಕ್ ಮಾಡಿದ್ದೀನಿ ಇದನ್ನು. ಫ್ರಂಟಲ್ಲಿ ಬಾರ್ಡ್ರ್ ಕಲರೇ ಪೈಪಿಂಗ್ ಮಾಡಿದ್ದೀನಿ ನಾನು ಇದನ್ನು. ಇದು ಸೇಮ್ ಪೈಪಿಂಗ್ ಮಾಡೋದ್ರಿಂದ, ಬಾರ್ಡ್ರ್ ಕಲರೇ ಪೈಪಿಂಗ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಬ್ಲೌಸ್ ಬಂದು ನಾನೇ ಸಹ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಇದು. ಅವರು ನನಗೆ ಪ್ಲೈನ್ ಇದೆ, ಸ್ಟೋನ್ ಹಾಕ್ಕೊಡಿ ಅಂತ ಹೇಳಿದರು. ಅದಕ್ಕೆಲ್ಲ ಸೆಂಟಲ್ಲಿ ಗ್ಯಾಪ್ ಇತ್ತಲ್ವ, ಅಲ್ಲೆಲ್ಲ ಸ್ಟೋನ್ ಹಾಕಿ ಸ್ಲೀವು ಸ್ವಲ್ಪ ಹೈಲೈಟ್ ಮಾಡಿದ್ದೀನಿ. ಮತ್ತು ನೆಕ್ಕಿಗೆ ಅಲ್ಲಲ್ಲೆಲ್ಲ ಒಂದು ವೈಟ್ ಕಲರು ಸ್ಯಾರಿ ಬಂದು, ಸ್ಯಾರಿಯಲ್ಲೂ ವೈಟ್ ಕಲರ್ ಸ್ಟೋನ್ಸ್ ಇದೆ ಅಂತ ಅವ್ರು ನಾನು ಮೊದಲೇ ಹೇಳಿದ್ದು ಸ್ಟೋನ್ಸ್ ವೈಟ್ ಕಲರ್ ಹಾಕಿ ಅಂತ. ನಾನು ಹಾಕಿರಲಿಲ್ಲ. ಆಮೇಲೆ ಅವರು ಹೇಳಿದ್ರು ಹಾಕ್ಕೊಡಿ ಅಂತ. ಇದನ್ನು ಹಾಕ್ಕೊಟ್ಟಿದ್ದೀನಿ ನೋಡಿ. ಸೆಂಟ್ರಲ್ಲಿ ನಾನು ಒಂದೊಂದು ಡಾಟ್ ಇಟ್ಟಿದ್ರು ಆ ಗ್ಯಾಪಲ್ಲೇ ಒಂದೊಂದು ವೈಟ್ ಕಲರ್ ಸ್ಟೋನ್ ಅಂಟಿಸಿದ್ದೀನಿ ನಾನು. ಆಗ ಸ್ಲೀವ್ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಿದ್ದು. ಇದು ನೆಕ್ ಬಂದು ಡೈಮಂಡ್ ಶೇಪ್ ನೆಕ್ ಇದು ನೋಡಿ. ಇದು ಹಾರ್ಟ್ ಶೇಪಲ್ಲಿ ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿರೋದಿದು. ತುಂಬ ಚೆನ್ನಾಗಿದೆ, ಕಲರು ಕಾಂಬಿನೇಷನ್ ಚೆನ್ನಾಗಿದೆ. ಗೋಲ್ಡನ್ ಕಲರು ಬ್ಲೌಸ್ ಪೀಸ್ ಮೇಲೆ ಸ್ಯಾರಿ ಕಲರಲ್ಲಿ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಇದೊಂದು ಲೈಟ್ ಗ್ರೀನ್ ಕಲರ್ ಸ್ಯಾರಿ ಇದು. ಇದು ಲೈಟ್ ಗೋಲ್ಡ್ ಕಲರಲ್ಲಿ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಮಾವಿನಕಾಯಿ, ಅದು ಬ್ಲೌಸಲ್ಲಿ ಮಾವಿನಕಾಯಿದು ಡಿಸೈನ್ ಇತ್ತು. ಅದಕ್ಕೆ ನಾನು ಸಹ ನೆಕ್ಕಿಗೂ ಸಹ ಮಾವಿನಕಾಯಿ ಡಿಸೈನ್ ಮಾಡಿದ್ದೀನಿ. ಇದು ತುಂಬ ಲೈಟ್ ಕಲರ್ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಿದ್ದು. ಆಗಲೇ ಮಾಡಿರೋದು ಗೋಲ್ಡ್ ಕಲರ್ ಡಾರ್ಕು, ಇದು ಲೈಟ್ ಕಲರಲ್ಲಿ ಬ್ಲೌಸು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.